Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನನಗೆ Google AdSense pin finally ಬಂತು. ಬಟ್ Google AdSense pin ಬರೋದಕ್ಕೆ ಯಾರು ಮುಖ್ಯ ಕಾರಣವಾದರು, ಅವರ ಹೆಲ್ಪು ಇಂದನೇ ನಾನು Google AdSense pin ಇಷ್ಟು ಬೇಗ ಪಡ್ಕೊಳಕ್ಕಾಯಿತು. ಮತ್ತು ನಾನು ಮಾಡ್ಕೊಂಡಿದ್ದಂತಹ ಎಡವಟ್ಗಳನ್ನ ಸರಿಪಡಿಸಿ ಇವತ್ತು Google AdSense pin ಬರೋ ಹಾಗೆ ಮಾಡಿದಂಥವ್ರು ಕನ್ನಡ ಕ್ರಿಯೇಟರ್ YouTube channel ಅವರು. ನನಗೆ ಕತೆ ಹೇಳ್ಬಿಡ್ತೀನಿ ಫಸ್ಟು. ಇದೆಲ್ಲ Google AdSense pin ಬರೋದಕ್ಕೆ ನಾನೆಲ್ಲೆಲ್ಲ ಎಡವಟ್ಟು ಮಾಡ್ಕೊಂಡಿದ್ದೆ, ಬರೋದಕ್ಕೆ ಹೇಗೆ ಸಹಾಯ ಮಾಡಿದ್ರು ಅವರು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಏನಕ್ಕಪ್ಪ ಅಂದರೆ, ನನ್ನ ರೀತಿನೇ ಯಾರೆಲ್ಲ ಎಡವಟ್ಟು ಮಾಡ್ಕೊಂಡಿರ್ತೀರ, ಓ ನನ್ನ YouTube channel ಹೋಗೇ ಹೋಯ್ತು, ಹೋಗೇ ಆಯಿತು, ಇನ್ನು ನನಗೆ ದುಡ್ಡೇ ಬರೋದಿಲ್ಲ ಅಂತ ಹೇಳಿ ನನ್ನ ಥರನೇ ಅಂದ್ಕೊಳೋರು ಸುಮಾರು ಜನ ಇರ್ತೀರ. ಸೊ ಅವರಿಗೆಲ್ಲನೂ ಕೂಡ ಒಂದು ಹೆಲ್ಪ್ಫುಲ್ ವಿಡಿಯೋ ಮಾಡಬೇಕು ಅಂತ ಹೇಳಿ ಇವತ್ತು ಈ ವಿಡಿಯೋನ ಮಾಡ್ತಾ ಇರೋವಂಥದ್ದು. ನಾನು ಒಂದು ಎಡವಟ್ಟು ಮಾಡ್ಕೊಂಡಿದ್ದೇನಪ್ಪ ಅಂದರೆ, ಫಸ್ಟು ಟೆನ್ ಡಾಲರ್ಸ್ ಆದಮೇಲೆ YouTube verification code ಅಂತೇಳಿ ಬರುತ್ತೆ, ವೆರಿಫಿಕೇಷನ್ ಕೋಡ್ ಅಂತೀನಿ, ಸಾರಿ, I D verification ಅಂತ ಹೇಳಿ ಬರುತ್ತೆ. ಸೊ I D verification ಬಂದಾಗ ನಾನು ಏನು ಮಾಡಿದೆ ಅಂತಂದರೆ, ನನ್ನ ಏನು ಪ್ಯಾನ್ ಕಾರ್ಡ್ ಅಥವಾ I D card ಆ ಥರ ಇರುತ್ತೆ, ಯಾವ್ದಾದ್ರು ನೀವು ವೆರಿಫಿಕೇಷನಿಗೆ ಕೊಡ್ಬೋದು I D ವೆರಿಫಿಕೇಷನ್ಗೆ. ಸೊ ನಾನು ಪ್ಯಾನ್ ಕಾರ್ಡ್ ಕೊಟ್ಟೆ. ನಾನು ಅದ್ರಲ್ಲಿ ಮಿಸ್ಟೇಕ್ ಏನಪ್ಪ ಮಾಡಿದೆ ಅಂತಂದರೆ, ನನ್ನ ಚಾನಲ್ ಬಂದ್ಬಿಟ್ಟು ಅರು Ranju Arun vlog ಅಂತೇಳಿ ನಾನು ಇರೋದ್ರಿಂದ ಗೂಗಲ್ ಅಕೌಂಟಲ್ಲೂ ಕೂಡ ನಾನು Ranju Arun vlog ಅಂತಲೇ ಇದು ಮಾಡಿದ್ದೀನಿ. ಅದ್ರಲ್ಲಿ ನೇಮ್ ಚೇಂಜ್ ಮಾಡಿರಲಿಲ್ಲ ಒಂದು. ಮತ್ತು ನನ್ನ ಪ್ಯಾನ್ ಕಾರ್ಡಲ್ಲಿ ಕೂಡ ತಗೋತಾ ಇಲ್ಲ, ಅದು ರಂಜಿತಾ ಕೇಟಿ ಅಂತ ಇರೋದು ಮತ್ತು Ranju Arun ವ್ಲಾಗ್ಸು ಅದು ಡಿಫ್ರೆನ್ಸ್ ಇರೋದ್ರಿಂದನೇನೋ ಗೊತ್ತಿಲ್ಲ, ನನಗೆ ಅದು ಐಡಿಯಾನೇ ಇಲ್ಲ. ಪ್ಯಾನ್ ಕಾರ್ಡ್ ಸುಮ್ಮನೆ ಫೋಟೋ ತೆಗೆದು ಹಾಕ್ತಾ ಇದ್ದೀನಿ. ಎರಡು ಸಲ ಮೂರು ಸಲ ಟ್ರೈ ಮಾಡಿದೆ ವಿಡಿಯೋ ಏನು I D verification ಮೂರು ಸಲ ಟ್ರೈ ಮಾಡಿದ್ಮೇಲೆ ಹೋಗಿ ಫೇಲ್ಡ್ ಅಂತ ಬಂದ್ಬಿಡ್ತು. ಎಲ್ಲರಿಗೂ ಕೂಡ, ಎಲ್ಲ ಯೂಟ್ಯೂಬ್ರು ಕೂಡ ಏನು ಹೊಸದಾಗಿ YouTube ಚಾನಲ್ ಓಪನ್ ಮಾಡಿರ್ತೀರ, ಅವರು ನೀಟಾಗಿ ತಿಳ್ಕೊಬೇಕಾದಂತಹ ವಿಷಯ ಏನಪ್ಪ ಅಂದರೆ, ಮೂರು ಸಲ ವೆರಿಫಿಕೇಷನ್ಗೆ ಅಂತ ಕೊಟ್ಟಿರ್ತಾರೆ. I D verification ಅಂತ ಏನು ಇರುತ್ತೆ ಅಲ್ವಾ, ಅದು I D verification ಮೂರು ಸಲ ಒಂದು ಟ್ರಯಲ್ಗೆ ಅಂತ ಏನು ಮೂರು ಸಲ ಟ್ರೈ ಮಾಡಿದ್ಮೇಲೆ ಏನಾಗುತ್ತೆ ಅಂದರೆ ಮಾನಿಟೈಸೇಷನ್ ಆಫ್ ಆಗಿಬಿಡುತ್ತೆ. ಮೂರು ಸಲನೂ ಫೇಲ್ಡ್ ಬಂದ ಮೇಲೆ ಮೇ ಮೂರು ಸಲ ನೀವು verify ಆಗಲಿಲ್ಲ ಅಂತಂದರೆ ಅದು ಫೇಲ್ಡ್ ಆಗಿಬಿಡುತ್ತೆ. So I D verification failed ಜೊತೆಗೆ ಏನಾಗುತ್ತೆ ಅಂದರೆ ಮಾನಿಟೈಸೇಷನ್ ಕೂಡ ಆಫ್ ಆಗುತ್ತೆ. ಈ ರೀತಿ ನನಗೂ ಕೂಡ ಆಯಿತು. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಮಾನಿಟೈಸೇಷನ್ ಆಫ್ ಆಯಿತು, ಮಾನಿಟೈಸೇಷನಲ್ಲಿ ಏನು ಡಾಲರ್ಸ್ ಇತ್ತು ಕಾಣಿಸ್ತಾ ಇಲ್ಲ, ಏನು ಇದರಲ್ಲಿ ಕಾಣಿಸುತ್ತಲ್ವಾ ವೈ ಟಿ ಸ್ಟುಡಿಯೋದಲ್ಲಿ ನಮ್ಮ ಅರ್ನಿಂಗ್ಸ್ ಇರ್ಬೋದು, ಈ ಥರ ವಾಚ್ ಅವರ್ಸು ಎಲ್ಲ ಕಾಣಿಸುತ್ತಲ್ವ, ಈ ರೀತಿ ಅದೇನು ಕಾಣಿಸ್ತಾನೆ ಇಲ್ಲ. ಬರೀ ಏನು ಕಾಣಿಸ್ತಾ ಇತ್ತು ಅಂದರೆ ವ್ಯೂಸ್ ಕಾಣಿಸ್ತಾ ಇತ್ತು, ವಾಚ್ ಟೈಮ್ ಅವರ್ಸ್ ಕಾಣಿಸ್ತಾ ಇತ್ತು. ಇಲ್ಲಿ ಸಬ್ಸ್ಕ್ರೈಬರ್ಸ್ ಮತ್ತು ಎಸ್ಟಿಮೇಟ್ ರೆವಿನ್ಯೂ ಏನಿತ್ತು ಇಲ್ಲ. ಮತ್ತು ಮಾನಿಟೇಷನ್ ಕೂಡ ಆಫ್ ಆಗಿತ್ತು. ಈ ರೀತಿ ಆದಮೇಲೆ I D verification failed ಅಂತ ಬಂದು ಈ ರೀತಿ ಮಾನಿಟೇಷನ್ ಕೂಡ ಆಫ್ ಆಗಿತ್ತು. ಓ, ನಾನು ಇಷ್ಟು ದಿನದ ಕಷ್ಟ ಹೋಯ್ತು, ನೀರಲ್ಲಿ ಹೋಮ ಆದಂಗಾಯಿತು, ಏನು ಮಾಡೋದು ಇವಾಗ ಅಂತೇಳಿ ನಾನು ಫುಲ್ಲು ಭಯ ಪಡ್ಕೊಂಡ್ಬಿಟ್ಟಿದ್ದೆ. ಆವಾಗ ನನಗೆ ನಾನು ಎರಡು ವರ್ಷದಿಂದ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ. ಆ ಒಂದು ಅವರು ಯೂಟ್ಯೂಬ್ ಹೆಂಗೆ ಕ್ರಿಯೇಟ್ ಮಾಡೋದು ಆ ಥರ ಎಲ್ಲ ಹೇಳ್ತಾಯಿದ್ರು. ಮತ್ತು ಬೆಣ್ಣೆ ಕೃಷ್ಣ ವ್ಲಾಗ್ಸಿಗೇನೋ ಅವರು ಜೊತೆಗೆ ಅವರು ಅವ್ರಿಗೆ ಸಹಾಯ ಮಾಡಿರೋದಿರ್ಬೋದು, ಆ ಥರದ ವೀಡಿಯೋಸ್ಗಳೆಲ್ಲ ಹಾಕಿದ್ರು. ಕನ್ನಡ ಕ್ರಿಯೇಟರ್ಸ್ ಗೈಡ್ ಅಂತ ಹೇಳಿ ಅವ್ರದ್ದು ಯೂಟ್ಯೂಬ್ ಚಾನಲ್ ನೇಮು. ಅವರು ಸುಮಾರು ಒಂದು ಎರಡು ಮೂರು ಯೂಟ್ಯೂಬ್ ಚಾನಲ್ ಕೂಡ ಅವರ ಮಾಡ್ತಾರೆ. ಒಂದು ಹತ್ತು ಹದಿನೈದು ವರ್ಷ ಅವರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಯೂಟ್ಯೂಬಲ್ಲಿ. ಕನ್ನಡ ಕ್ರಿಯೇಟರ್ ಗೈಡ್ ಅಂತ ಹೇಳಿ ತೋರಿಸ್ತೀನಿ ನೋಡಿ, ಕನ್ನಡ ಕ್ರಿಯೇಟರ್ ಗೈಡ್ ಅಂತ ಹೇಳಿ ಯೂಟ್ಯೂಬ್ ಇವ್ರದ್ದು ಕನ್ನಡ ಕ್ರಿಯೇಟರ್ ಗೈಡ್ ಅಂತ ಹೇಳಿ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋಣ, ಇವರು ಹೆಲ್ಪ್ ಮಾಡ್ತೀನಿ ಅಂತ, ಈ ಥರದ್ದು ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಮಾಡ್ತೀನಿ, ಏನಾದರೂ ಗೂಗಲ್ ಆ್ಯಡ್ಸೆನ್ಸಲ್ಲಿ ಪ್ರಾಬ್ಲಮ್ ಆದರೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ. ಸೊ ಯಾಕೆ ಈ ಥರ ಆಗಿದೆ, ನನಗಿನ್ನ ಮಾನಿಟೈಸೇಷನ್ ಆನ್ ಆಗೋದಿಲ್ವಾ, ಅಂದರೆ ಕತೆ ಮುಗೀತಾ ಇದು ಅನ್ನೋ ಒಂದು ರೇಂಜಲ್ಲಿ ಕೇಳೋಣ, ಅದು ಕನ್ಫರ್ಮ್ ಮಾಡ್ಕೊಂಬೇಡ. ಮತ್ತು ನನಗೆ ಆಗತ್ತೆ ಅನ್ನೋದೊಂದು ನನಗೆ ನಂಬಿಕೆನೇ ಇರಲಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಮತ್ತೆ ಮಾನಿಟೈಸೇಷನ್ ಆನ್ ಆಗುತ್ತೆ, ಮತ್ತು ಅದೇ ಡಾಲರ್ಸ್ನ ತೋರಿಸುತ್ತೆ ಅಂತ ಇರ್ಬೋದು, ಮತ್ತು ಈ ರೀತಿ google adsense pin ಬರುತ್ತೆ, ಸಾರಿ google adsense pin ಬರುತ್ತೆ ಅನ್ನೋದು ಕೂಡ ನನಗೆ ಐಡಿಯಾನೇ ಇರಲಿಲ್ಲ. google adsense pin ಐಡಿಯಾ ಇರಲಿಲ್ಲ. ಜೊತೆಗೆ ಈ ರೀತಿ ಆಗ್ಬಿಡ್ತಲ್ವ, ಮುಗೀತು ನಂದು ಈ ಚಾನಲ್ ಕತೆನೇ ಮುಗೀತು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಫೈನಲಿ ನಾನು ಇನ್ಸ್ಟಾಗ್ರಾಮಲ್ಲಿ ಅವರ ವಾಟ್ಸಪ್ ನಂಬರ್ ಕೂಡ ತೊಗೊಂಡು ಫಸ್ಟ್ ಕಾಲ್ ಮಾಡಿದೆ. ಫಸ್ಟ್ ಕಾಲ್ ಮಾಡಲಿಲ್ಲ, ಆ್ಯಕ್ಚುಲಿ ಮೆಸೇಜ್ ಮಾಡಿದೆ. ಮೆಸೇಜ್ ಮಾಡಿದಾಗ ನಿಮ್ಮ ಪ್ರಾಬ್ಲಮ್ ಏನಂತ ಕೇಳಿದ್ರು. ಸರಿ, ಈ ಥರ ಫೇಲ್ಡ್ ಆಗಿದೆ ಅಂತ ಹೇಳಿದೆ. ಸರಿ ಏನಿದ್ರು ಇದು ಆಗತ್ತೆ, ಏನಿಲ್ಲ ನಾನು ಸರಿ ಮಾಡಿಕೊಡ್ತೀನಿ ಮಾಡಿಕೊಡ್ತೀನಿ ಮಾಡ್ಕೊ ಇದು ಸರಿ ಹೋಗುತ್ತೆ ಸರಿ ಹೋಗುತ್ತೆ ಅಂತ. ನನಗೆ ಆದ್ರೂ ನನಗೆ ಕ ಬರ್ತಾನೆ ಇಲ್ಲ. ಇಲ್ಲ ಅದು ಸರಿ ಹೋಗಲ್ಲ ಅನಿಸುತ್ತೆ, ಸುಮ್ಮನೆ ಏನಾದರೂ ದುಡ್ಡು ಇಸ್ ಇಸ್ಕೊಬಿಟ್ಟು ಏನಾದರೂ ಸರಿ ಹೋಗುತ್ತೆ ಅಂತ ಫೇಲ್ಡ್ ಅಂತಲೇ ಬರ್ತಾ ಇದೆ. ಮಾನಿಟೈಸೇಷನ್ ಕೂಡ ಆಫ್ ಆಗಿದೆ ಅಲ್ವಾ, ಮತ್ತೆ ಹೆಂಗೆ ಬರುತ್ತೆ, ಬರೋದಿಲ್ಲ ಅನಿಸುತ್ತೆ, ಮೋಸ್ಟ್ಲಿ ಅವರು ಈ ಥರ ಸುಳ್ಳು ಹೇಳ್ತಾ ಇರ್ಬೋದಾ ಅಂತ ಅಂದ್ಕೊಂಡು ಸರ್ ಕಾಲ್ ಮಾಡಬೇಕು, ನಿಮ್ಮ ನೀವು ಪೇ ಮಾಡಿ, ನಾನು ಹೇಳೋ ಅಂಥ ಅಮೌಂಟನ್ನ ಪೇ ಮಾಡಿ, ನೀವು ನಾನು ನಿಮಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸೊ ಕೆಲವೊಂದು ವೀಡಿಯೋಸ್ನ ನೋಡಿದೆ ನಾನು ಕೂಡ, ಅಂದರೆ ಈ ಥರ ಅಮೌಂಟ್ ಅಂದರೆ ಇವ್ರ ಚಾನಲಲ್ಲಿ ನೋಡಿರಲಿಲ್ಲ ನಾನು, ಬೇರೆ ಚಾನಲಲ್ಲಿ ನೋಡಿದೆ. ಆ ರೀತಿ ಏನಾದರೂ ಇರ್ಬೋದಾ ಅಂತ ಹೇಳಿ ನೋಡೋಣ, ಫಸ್ಟ್ ಕಾಲ್ ಮಾಡ ಕಾಲ್ ಮಾಡಿ ಅಂತಲೇ ಹೇಳಿದ್ರು ಅನಿಸುತ್ತೆ, ಅವರೇ ಕಾಲ್ ಮಾಡಿ ಅಂತ ಹೇಳಿದ್ರು ಅನಿಸುತ್ತೆ. ಸೊ ಕಾಲ್ ಮಾಡಿದೆ, ಅವಾಗ ಅವ್ರ ಜೊತೆ ಮಾತಾಡಿದೆ ಕೂಡ. ಆವಾಗ ನಂಬಿಕೆ ಬಂತು ನನಗೆ.
ನಾನು ಅವ್ರನ್ನ ಡೈರೆಕ್ಟಾಗಿ ಕೇಳಿದೆ, ಈ ಥರ ಮಾಡ್ತೀರಾ ಏನಾದರೂ ನನ್ನ ಚಾನಲ್ನ ಹ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾರಲ್ವ, ಚಾನಲ್ದೆಲ್ಲ ಇಸ್ಕೊಬಿಡ್ತಾರೆ ಮತ್ತು ದುಡ್ಡು ಇಸ್ಕೊಬಿಡ್ತಾರೆ, ಹಾಗೆ ಚಾನಲ್ನ ಹ್ಯಾಕ್ ಮಾಡಿಬಿಡ್ತಾರೆ ಅಂತ ಇದೆ, ಆ ಥರ ಏನಾದರೂ ಮಾಡ್ತೀರಾ ಅನ್ನೋದು ಭಯ ಇದೆ ಸರ್ ನನಗೆ ಅಂತ ಹೇಳಿದೆ. ನೀವು ನಂಬಿಕೆ ಇಡಿ, ನಂಬಿಕೆನೇ ನಂಬಿಕೆ ಇಟ್ಟು ನನ್ನ ಕೈಲಿ ಹೇಳಿ ಕೊಡಿ ಚಾನಲ್ನ, ನಾನು ಖಂಡಿತ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಡ್ತೀನಿ ಅಂತ ನಮ್ಮ ಕನ್ನಡ ಕ್ರಿಯೇಟರ್ ಗೈಡ್ ಹೇಳಿದ್ರು. ಅವರಿಗೆ ನಾನು ಚಾನಲ್ನ ಒಪ್ಪಿಸಿ ಜಸ್ಟು ಒಂದು ನಾನು ಈವ್ನಿಂಗ್ ಅನಿಸುತ್ತೆ, ಈವ್ನಿಂಗ್ ಸೆವೆನ್ ಓ ಕ್ಲಾಕಲ್ಲಿ ಏನೋ ಅವ್ರಿಗೆ ಎಲ್ಲ ಡೀಟೇಲ್ಸ್ನ ಕೊಡಿ ಅಂದರು. ಡೀಟೇಲ್ಸ್ ಎಲ್ಲ ಕೊಟ್ಟು ಪೇಮೆಂಟ್ ಏನಿತ್ತು ಪೇಮೆಂಟ್ ಮಾಡಾದಮೇಲೆ ಅವರು ಎಲ್ಲ ಪ್ರಯತ್ನ ಮಾಡಿದ್ದಾರೆ. ಮತ್ತು ನನಗೆ ಮಲ್ಕೊಬಿಟ್ಟಿದೆ, ಅದೇ ಟೆನ್ಷನಲ್ಲಿ ಮಲಗಿಬಿಟ್ಟಿದ್ದೆ. ಬೆಳಿಗ್ಗೆ ಆಗೋಷ್ಟರಲ್ಲಿ ಚಾನಲ್ ಮಾನಿಟೈಸೇಷನ್ ಕೂಡ ಏನು ಆಫ್ ಆಗಿತ್ತಲ್ವ, ಮಾನಿಟೈಸೇಷನ್ ಆನ್ ಆಗಿತ್ತು, ಏನು ಮಾಮೂಲಿ ರೆವಿನ್ಯೂ ಎಲ್ಲ ತೋರಿಸ್ತಾ ಇತ್ತು. ಬಟ್ I D verification ಬಂದ್ಬಿಟ್ಟು ಇನ್ನೂ ಪೆಂಡಿಂಗ್ ಇತ್ತು. ಸೊ I D verification ಆಗುತ್ತೋ ಇಲ್ವೋ ಹೇಗೆ ಏನು ಅಂತ ಎತ್ತ ಅಂತ ಅಂದ್ಕೊಂಡಿದ್ದೆ. ಬಾ ಸರ್ ಫೈನಲಿ ನನಗೆ I D verification ಮಾಡಿಕೊಟ್ರು. ಜೊತೆಗೆ ನನಗೆ ಅಡ್ರೆಸ್ ವೆರಿಫಿಕೇಷನ್ ಮಾಡೋಕ್ಕೆ ಏನು google adsense pin ಬರೋದಕ್ಕೆ ಅಡ್ರೆಸ್ ವೆರಿಫಿಕೇಷನ್ ಬೇಕಿತ್ತು, ಅಡ್ರೆಸ್ ವೆರಿಫಿಕೇಷನ್ನು ಕೂಡ ಮಾಡಿಕೊಟ್ರು ನನಗೆ ಕನ್ನಡ ಕ್ರಿಯೇಟರ್ ಗೈಡ್ ಇದ್ದಾರಲ್ವ ಆ ಸರು. ಮತ್ತು ನನಗೆ ಏನು ಇರುತ್ತಲ್ವ ಈ ಟ್ಯಾಕ್ಸ್ ಫೈಲ್ ಫಿಲ್ ಮಾಡೋದಿರ್ಬೋದು, ಅದನ್ನು ಕೂಡ ಮಾಡಿಕೊಟ್ರು. ತುಂಬಾ ನಂಬಿಕಸ್ಥ ವ್ಯಕ್ತಿ ಅಂತ ಹೇಳ್ತೀನಿ ನನಗೆ ಅವ್ರಿಗೆ. ಅವ್ರು ಇರಲಿಲ್ಲ ಅಂದರೆ ನಾನು ಇವತ್ತು ಮತ್ತೆ ವೀಡಿಯೋಸ್ನ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ನಾನು ಫುಲ್ಲು ಸೋತೋಗ್ಬಿಟ್ಟಿದ್ದೆ. ಇನ್ನು ಏನು ಮಾಡೋದು, ಇದರಿಂದ ಏನೋ ನಾನು ಅರ್ನಿಂಗ್ ಮಾಡೋಕ್ಕಾಗಲಿಲ್ಲ. ನಾಲ್ಕು ತಿಂಗಳಿಂದನೂ ಈ ರೀತಿ ಕಷ್ಟಪಟ್ಟು ವೀಡಿಯೋಸ್ ಮಾಡಿ ಇಷ್ಟು ಜನ ಸಬ್ಸ್ಕ್ರೈಬರ್ಸ್ ಪಡ್ಕೊಂಡು ನನ್ನ ಮಾನಿಟೈಸೇಷನ್ ಆಫ್ ಆಗಿದೆ, ಇನ್ನು ಮಾನಿಟೈಸೇಷನ್ ಕೂಡ ಆನ್ ಆಗೋದಿಲ್ವಾ, ಈ ರೀತಿ ಆಯ್ತಲ್ಲ ಅಂತ ಅಂದ್ಕೊಂಡು ಫುಲ್ಲು ಬೇಸರ ಬೇಸರಗೊಂಡಿದ್ದೆ ಅಂತಲೇ ಹೇಳ್ಬೋದು. ಆಮೇಲೆ ನನಗೆ ಒಂದು ಭರವಸೆನ ಹುಟ್ಟಿಸಿದ್ದು ಬಂದ್ಬಿಟ್ಟು ಕನ್ನಡ ಕ್ರಿಯೇಟರ್ ಗೈಡು. ನಿಜವಾಗ್ಲೂ ಎಲ್ಲರೂ ಎಷ್ಟೋ ಜನಕ್ಕೆ, ಎಷ್ಟೋ ಜನ ಯೂಟ್ಯೂಬರ್ಗೆ, ಹೊಸ ಹೊಸ ಯೂಟ್ಯೂಬರ್ಸ್ಗೆ ನಮ್ಮ ಕನ್ನಡ ಕನ್ನಡ ಕ್ರಿಯೇಟರ್ ಗೈಡ್ ಏನಿದ್ದಾರೆ ಅವ್ರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಹಾಗೆ ನನಗೂ ಕೂಡ ಹೆಲ್ಪ್ ಮಾಡಿದ್ದಾರೆ. ಈ ಒಂದು ಹೆಲ್ಪ್ನ ನಾನಂತೂ ಮರೆಯೋದೇ ಇಲ್ಲ. ನಾನು ಅವರಿಗೆ ವಾಯ್ಸ್ ಅಲ್ಲಿ ರೆಕಾರ್ಡ್ ಕೂಡ ಅವರು ಅವರ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಅದನ್ನು ನಾನು ಪೋಸ್ಟ್ ಮಾಡಿರ್ತೀನಿ, ನೋಡ್ಬೋದು ನೀವು ನಾನು ಯಾವ ರೀತಿ ಮಾತಾಡಿದ್ದೀನಿ ಅವ್ರ ಜೊತೆ ಅಂತೇಳಿ. ನನಗೆ ಸ್ವಲ್ಪ ಡೌಟ್ ಇತ್ತು, ಆ ಡೌಟ್ನ ನಾನು ಡೈರೆಕ್ಟಾಗಿ ಹೇಳಿದೆ, ಈ ರೀತಿ ಇರುತ್ತಲ್ಲ ಸರ್, ಅಂದರೆ ಏನು ಮಾಡಿಬಿಡ್ತಾರೋ ಆ ಥರ ಇಷ್ಟು ಕಷ್ಟಪಟ್ಟು ಮಾಡಿರುವಂಥ ವೀಡಿಯೋಸ್ಗಳಿರ್ಬೋದು, ಚಾನಲ್ ನಮ್ಮ ಕೈಯಿಂದ ತಪ್ಪುತ್ತಾ ಆ ಥರ ಹೇಳಿ ಕೇಳಿದೆ. ನೀವು ನಂಬಿಕೆ ಇಟ್ಟು ನನಗೆ ಚಾನಲ್ನ ಕೊಡಿ, ನಿಮ್ಮದೆಲ್ಲ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಡ್ತೀನಿ ಅಂತ ನನಗೆ ಹೇಳಿದರು ಸರು. ಅದೇ ರೀತಿ ನನಗೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡಿಕೊಟ್ಟು google adsense pin ಬರೋ ಹಾಗೂ ಕೂಡ ಮಾಡಿ ಫೈನಲ್ ನನಗೆ google adsense pin ಬಂದಿದೆ. ನನ್ನ ರೀತಿಯೇ ಏನಂದರೆ Google Ads I D verification ಇರುತ್ತೆ. ಗೂಗಲ್ I D ವೆರಿಫಿಕೇಷನಲ್ಲಿ ಆ್ಯಡ್ಸೆನ್ಸ್ ಆ್ಯಡ್ಸೆನ್ಸಲ್ಲಿ I D verification ಏನಿರುತ್ತೆ ಅದು ಫೇಲ್ಡ್ ಅಂತ ಬಂದಿದ್ದರೆ ಖಂಡಿತ ಕನ್ನಡ ಕ್ರಿಯೇಟರ್ ಗೈಡ್ನ ನೀವು ಕಾಂಟ್ಯಾಕ್ಟ್ ಮಾಡಿ, ನಂಬಿಕೆ ಇಟ್ಟು ನೀವು ನನ್ನನ್ನು, ನಾನು ನಂಬಿಕೆ ಇಟ್ಟಿರಲಿಲ್ಲ ಫಸ್ಟ್, ಅವ್ರಿಗೆ ಡೌಟ್ ಪಟ್ಟು ಕೇಳಿದ್ದೆ ನಾನು.
ಡೌಟ್ ಪಡಬೇಡಿ ಅಂತ ಹೇಳ್ತೀನಿ. ಅವ್ರ ಬಗ್ಗೆ ಡೌಟೇ ಪಡೋದು ಬೇಡ, ಅವ್ರು ಕಾಂಟ್ಯಾಕ್ಟ್ ಮಾಡಿ. ಏನೇ ಯೂಟ್ಯೂಬ್ ಬಗ್ಗೆ ಸಮಸ್ಯೆ ಇದ್ರೂ ಕೂಡ ಅವರು ಸಾಲ್ವ್ ಮಾಡಿಕೊಡ್ತಾರೆ. ಅವ್ರ ಜೊತೆ ನೀವು ಮಾತಾಡಿ ನಂಬಿಕೆ ಇಟ್ಟು ನೀವು ಆ ಒಂದು ನಿಮ್ಮ ಚಾನಲ್ನ ಕೊಟ್ಟು ಕೊಡ್ಬೋದು. ನಿಮ್ಮ ಎಲ್ಲ ಸಮಸ್ಯೆನೂ ಕೂಡ ಯೂಟ್ಯೂಬಲ್ಲಿರುವಂಥ ಸಮಸ್ಯೆಗಳನ್ನ ಪರಿಹರಿಸ್ಕೊಡ್ತಾರೆ. ನನಗೆ ಒಂದಷ್ಟು ಗೈಡ್ ಕೂಡ ಮಾಡಿದ್ರು ಅಂತಲೇ ಹೇಳ್ಬೋದು, ಹೇಗೆ ಎತ್ತ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನನಗೆ ಅವರು ಸಿಕ್ಕಲಿಲ್ಲ ಅಂತಂದರೆ ಅದು ದೇವರೇ ಸಿಕ್ದಂಗೆ ಆಯಿತು ಅಂತ ಹೇಳಿದೆ ನಾನು ಅವ್ರಿಗೆ. ಸರ್ ನಿಮಗೆ ನನಗೆ ದೇವರೇ ಸಿಕ್ದಂಗೆ ಆಯಿತು ಸರ್ ನೀವು ಸಿಕ್ಕಿದ್ದು ಅಂತ ಹೇಳಿದೆ. ನಿಜವಾಗ್ಲೂ ಅವ್ರಿಗೆ ನನಗೆ ದೇವರ ರೀತಿಯೇ ಸಿಕ್ಕಿದ್ರು ಅಂತಲೇ ಹೇಳ್ಬೋದು. ಮತ್ತೆ ಯೂಟ್ಯೂಬ್ ಚಾನಲ್ನ ಮಾಡ್ತೀನಿ, ಮತ್ತೆ ವೀಡಿಯೋಸ್ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ಇಡೀ ದಿನ ನಾನು ಫುಲ್ ಮೂಡ್ ಆಫ್ ಆಗೋಗ್ಬಿಟ್ಟಿತ್ತು, ಫುಲ್ ಮೂಡ್ ಆಫ್ ಆಗೋಗ್ಬಿಟ್ಟಿತ್ತು. ಈ ರೀತಿ ಆದಾಗ ಮತ್ತೆ ಹೊಸ ಹುರುಪನ್ನ ತಂದುಬಿಟ್ಟು ಮತ್ತೆ ಮತ್ತೆ ನಾನು ಮತ್ತೆ ವೀಡಿಯೋಸ್ನ ಮಾಡೋಕ್ಕೆ ಒಂದು ಸ್ಫೂರ್ತಿ ಅಂತಲೇ ಹೇಳ್ಬೋದು ನಮಗೆ ಕನ್ನಡ ಗ್ರೇ ಕ್ರಿಯೇಟರ್ ಗೈಡು. ದಯವಿಟ್ಟು ಕನ್ನಡ ಕ್ರಿಯೇಟರ್ ಗೈಡ್ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನೇ ಸಮಸ್ಯೆಗಳು ಇದ್ದರೂ ಕೂಡ ನೀವು ಕಮೆಂಟ್ ಮಾಡ್ಬೋದು ಅವ್ರಿಗೆ. ವಾಟ್ಸಪ್ ಥ್ರೂ ಅಲ್ಲಿ ಕೂಡ ನೀವು ಕಮೆಂಟ್ ಮಾಡಿ ಕೇಳ್ಬೋದು. ಹಾಗೆ ಅವ್ರ ಹೆಲ್ಪ್ನ ಪಡೀರಿ ದಯವಿಟ್ಟು. ಏನೇ ಯೂಟ್ಯೂಬ್ ಸಮಸ್ಯೆ ಇದ್ದಾಗ ನೀವು ಕಾಂಟ್ಯಾಕ್ಟ್ ಈಸಿಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಕೆಲವರು ನಾನು ನೋಡಿದ್ದೀನಿ ಮಾತಾಡೋದಕ್ಕೆ ಇದು ಮಾಡ್ತಾರೆ ಇವರು, ಆ ಥರ ಎಲ್ಲ ಏನಂದರೆ ಕೂಲಾಗಿ ಕಾಮಾಗಿ, ಇಲ್ಲ ಮೇಡಮ್ ಆ ರೀತಿ ಈ ರೀತಿ ಅಂತ ನೀಟಾಗಿ ವೆಯ್ಟ್ ಮಾಡಿ ಮೇಡಮ್, ಸಮಾಧಾನದಿಂದ ನಾನು ತಾಳ್ಮೆಯಿಂದ ಇರಿ ಮೇಡಮ್, ಖಂಡಿತ google adsense pin ಬರುತ್ತೆ. ನನಗೆ ಎರಡು ವಾರ ಆಗ್ಬಿಟ್ಟಿತ್ತು, ಬಂದಿರಲಿಲ್ಲ. ಸೊ ಬರುತ್ತೋ ಹೇಗೋ ಅಂತ ಹೇಳ್ಬಿಟ್ಟು ನನಗೆ ಫುಲ್ ಭಯ ಆಗೋಗ್ಬಿಟ್ಟಿತ್ತು. ಇಲ್ಲ ಮೇಡಮ್ ನಂಬಿಕೆ ಇಡಿ, ಬಂದೇ ಬರುತ್ತೆ google adsense pin, ನಾನೆಲ್ಲ ಸರಿಯಾಗಿ ಅಡ್ರೆಸ್ ಕೊಟ್ಟಿದ್ದೀನಿ, ಎಲ್ಲ ಸರಿ ಮಾಡಿದ್ದೀನಿ ಮೇಡಮ್ ಅಂತ ಹೇಳಿದ್ರು. ಫೈನಲಿ google adsense pin ಬಂತು ನನಗೆ. I am so happy. ಮತ್ತು ಈ ಒಂದು ಎಡ್ವರ್ಟ್ನ ನೀವು ಯಾರು ಕೂಡ ಮಾಡಿದಿದ್ರೆ ದಯವಿಟ್ಟು ಕನ್ನಡ ಕ್ರಿಯೇಟರ್ ಗೈಡ್ ನಂತರ ಎಡ್ವರ್ಟ್ ಮಾಡಿಕೊಂಡು ಇನ್ನು ನನ್ನ ಚಾನಲ್ಲೇ ಹೋಯಿತು ಅಂತೇಳಿ ಯಾರೂ ಚಿಂತೆ ಪಡುವಂತಹ ಅವಶ್ಯಕತೆ ಇಲ್ಲ. ಕನ್ನಡ ಕ್ರಿಯೇಟರ್ ಗೈಡ್ನ ನೀವು ಸಂಪರ್ಕ ಮಾಡಿ ಅವರಿಂದ ಹೆಲ್ಪ್ನ ತಗೊಂಡು ನೀವು ಕೂಡ ಈ google adsense pin ಆರಾಮಾಗಿ ಪಡಿಬೋದು, ಅರ್ನಿಂಗ್ ಕೂಡ ಪಡಿಬೋದು, ಮಾನಿಟೈಸೇಷನ್ ಕೂಡ ಮತ್ತೆ ರೀ ಮಾನಿಟೈಸೇಷನ್ ಆಗುತ್ತೆ. Don't worry ಅಂತ ಹೇಳ್ತೀನಿ. ಇದೊಂದು ಇನ್ಫಾರ್ಮೇಟಿವ್ ವಿಡಿಯೋ ಅಂತ ಹೇಳ್ತೀನಿ. ಮತ್ತು thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಕನ್ನಡ ಕ್ರಿಯೇಟರ್ ಗೈಡ್ಗೆ, ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಅವರ ಹೆಲ್ಪ್ ಇಲ್ದಿದ್ರೆ ನಾನು ತುಂಬಾ ಕುಗ್ಗು ಹೋಗ್ಬಿಟ್ಟಿದ್ದೆ ಆ ಟೈಮಲ್ಲಿ. ನನಗೆ ಇಷ್ಟು ದಿನದ ಒಂದು ಪ್ರ ಶ್ರಮ ವ್ಯರ್ಥ ಆಯಿತು ಅಂತ ಅಂದ್ಕೊಂಡಿದ್ದೆ. ನನ್ನ ಕನಸು ನನಸಾಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಈ ಒಂದು google adsense pin ನನ್ನ ಕೈಲಿ ಇಟ್ಕೋತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅವರಿಂದ ಇದು ಸಾಧ್ಯ ಆಯಿತು ಸರ್, ನೀವು ನನಗೆ ಸಿಕ್ಕಂಥ ಒಂದು ದೇವರು ಅಂತ ಹೇಳ್ತೀನಿ.
ದೇವ್ರ ರೀತಿ ಸಿಕ್ಕಿದ್ರಿ, ಎಲ್ಲ ಸಮಸ್ಯೆಗಳನ್ನ ಪರಿಹರಿಸಿದ್ರಿ. Thank you so much ನನ್ನ ಕಡೆಯಿಂದ ಕನ್ನಡ ಕ್ರಿಯೇಟರ್ ಗೈಡ್ಗೆ ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ಮತ್ತು ಎಲ್ಲ ಏನು ಪ್ರೇಕ್ಷ ಒಂದು ಯೂಟ್ಯೂಬ್ ಸಬ್ಸ್ಕ್ರೈಸ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಹಾಗೆ ಯಾರೆಲ್ಲ ಯೂಟ್ಯೂಬ್ ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡಿದವ್ರು ಇರ್ಬೋದು, google adsense ಪಿನ್ಸ್ಗೆ ಕಷ್ಟಪಡ್ತಾ ಇರೋದಂಥ ಇರ್ಬೋದು. ಹಾಗೆ ನಾನು ಒಂದು ವೀಡಿಯೋಸ್ನ ನೋಡಿದೆ, ಒಬ್ಬರು ವಿಡಿಯೋ ಮಾಡಿದರು. ಅವರು ಮಾನಿಟೈಸೇಷನ್ ಆಫ್ ಆಗಿ ಆಫ್ ಆಗಿ ಒಂದು ತಿಂಗಳು ಮಾನಿಟೈಸೇಷನ್ ಆನ್ ಆಗಿರಲಿಲ್ಲ, ವೀಡಿಯೋಸ್ಗೆ ಮಾನಿಟೈಸೇಷನ್ ರನ್ ಆಗಲಿಲ್ಲ, ರೆವಿನ್ಯೂ ರನ್ ಆಗಲಿಲ್ಲ ಅಂತೆಲ್ಲ ಹೇಳ್ತಾ ಇದ್ರಿ. ಆ ಥರ ಏನೂ ಆಗಿಲ್ಲ. ನಾನು ಕೂಡ I D verification failed ಮಾಡಿಕೊಂಡು ನಾಲ್ಕೈದು ಸಲ ಟ್ರೈ ಮಾಡಿ I D verification failed ಆದಮೇಲೆ ಜಸ್ಟ್ ಒಂದೇ ದಿನಕ್ಕೆ ನನ್ನ ಮಾನಿಟೈಸೇಷನ್ ಮತ್ತೆ ರಿಮಾನಿಟೈಸೇಷನ್ ಮಾಡಿಕೊಟ್ಟಿದ್ದಾರೆ ನಮ್ಮ ಕನ್ನಡ ಕ್ರಿಯೇಟರ್ ಗೈಡು. ಸೊ ಖಂಡಿತ ಇವ್ರನ್ನ ನಂಬಿಕೆ ಇಟ್ಟು ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಸಂಪರ್ಕ ಮಾಡ್ಬೋದು. ತುಂಬಾ ನಂಬಿಕಸ್ಥ ವ್ಯಕ್ತಿ ಅಂತ ಹೇಳ್ಬೋದು. ಎಲ್ಲ ರೀತಿಲೂ ಸಹಾಯ ಮಾಡ್ತಾರೆ. ಯೂಟ್ಯೂಬ್ ಅಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂಥವ್ರು. ಹಾಗೆ ತುಂಬಾ ತಾಳ್ಮೆಯಿಂದ, ಏನಂತಾರೆ, ಒಂದು ಹಾಮ ಅನ್ನೋದಿಲ್ಲ, ಅಹಂಕಾರ ಅನ್ನೋದಿಲ್ಲ ಅವ್ರಿಗೆ. ನೀಟಾಗಿ ಹೀಗಲ್ಲ ಹೀಗೆ ಅಂತ ಹೇಳ್ತಾರೆ. ಸಮಾಧಾನದಿಂದ ನಮ್ಮ ಸಮಸ್ಯೆನ ಪರಿಹಾರ ಮಾಡಿಕೊಟ್ಟಿದ್ದಾರೆ. Thank you so much sir, thank you thank you thank you very much. ನಿಮಗೆ ಈ ಒಂದು google adsense pin ಬರಂಗ್ ಮಾಡಿಕೊಟ್ಟಿದ್ದಾರೆ, ಕೆಲವೊಂದು ಗೈಡ್ಸ್ನ ಮಾಡಿದ್ರೆ, ಯೂಟ್ಯೂಬ್ ಚಾನಲಲ್ಲಿ ಯಾವ ರೀತಿ ನನ್ನ ಒಂದು ಪ್ರಶ್ನೆಗಳಿತ್ತು, ಯಾರ ಹತ್ರ ಕೇಳೋದು, ಯಾರು ನನಗೆ ಯೂಟ್ಯೂಬರ್ಸ್ ಗೊತ್ತಿಲ್ವಲ್ಲ ಅಂತ ಅಂದ್ಕೊಂಡಿದ್ದೆ. ಫೈನಲಿ ನನಗೆ ಬೆಸ್ಟ್ ಯೂಟ್ಯೂಬರ್ ಸಿಕ್ಕಿದ್ದಾರೆ, ಗ ಯೂಟ್ಯೂಬರ್ ಗೈಡ ಸಿಕ್ಕಿದ್ದಾರೆ ಅಂತಲೇ ಹೇಳ್ಬೋದು. ಅದು ಯಾರಪ್ಪ ಅಂದರೆ ಕನ್ನಡ ಕ್ರಿಯೇಟರ್ ಗೈಡು. ನಾನು ತುಂಬಾ ಋಣಿಯಾಗಿರ್ತೀನಿ ಅವ್ರಿಗೆ ಅಂತ ಹೇಳ್ತೀನಿ ಈ ಒಂದು ಹೆಲ್ಪ್ ಮಾಡಿದ್ದಕ್ಕೆ. Thank you so much sir. Google AdSense pins finally ನನಗೆ ಬಂದಿದೆ sir. I am so happy, thank you very much ಅಂತ ಹೇಳ್ತೀನಿ. ಈ ವಿಡಿಯೋನ ಯಾರ್ಯಾರೆಲ್ಲ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಕನ್ನಡ ಕ್ರಿಯೇಟರ್ ಗೈಡ್ ಕೂಡ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಲವ್ you guys. ಮತ್ತೊಂದು ವಿಡಿಯೋ ಸಿಗ್ತೀನಿ. ನೀವೆಲ್ಲ ಕೇಳ್ತಾ ಇದ್ದೀರಾ ಮೇಡಮ್ ಕನ್ನಡ ವೀಡಿಯೋಸ್ ಬಗ್ಗೆ ಮಾಡಿ ಅಂತ ಹೇಳಿ, ಕನ್ನಡ ಚ ಸೀರಿಯಲ್ ಬಗ್ಗೆ ಮಾತನಾಡಿ ಮೇಡಮ್ ಅಂತ. ನಾನು ಅದ್ರ ಬಗ್ಗೆ ರಿವ್ಯೂನೇ ಕೊಟ್ಟಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ವಿಡಿಯೋನ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಬಾಯ್ ಗೈಸ್, ಲವ್ you. ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರಿ, ಪ್ರೀತಿ ಸದಾ ಹೀಗೆ ಇರಲಿ guys. Love you guys, bye.